ಭಗೀರಥನು ಮುತ್ತಾತಂದಿರು ಭಸ್ಮವಾಗಿದ್ದ ರಸಾತಳಕ್ಕೆ ಗಂಗೆಯನ್ನು ಕರೆದುಕೊಂಡು ಹೋಗುತ್ತಾನೆ. ಗಂಗಾಜಲದಿಂದ ಭಸ್ಮ ನೆನೆದು ಅವರು ಪಾಪವನ್ನು ಕಳೆದುಕೊಂಡು ಸ್ವರ್ಗಕ್ಕೆ ಹೋಗುತ್ತಾರೆ. ವಿಶ್ವಾಮಿತ್ರರು ರಾಮನಿಗೆ ಹೇಳಿದ ಈ ಕಥೆಯಿಂದ ನಾವು ಗ್ರಹಿಸಬೇಕಾದ ಮುಖ್ಯವಾದ ಎರಡು ವಿಷಯಗಳಿವೆ. ಈ ಪ್ರಕೃತಿ ದೇವನಿರ್ಮಿತಿ, ಅದರದ್ದೇ ಆದ ರಚನೆ ಮಿತಿಗಳಿರುತ್ತವೆ. ಆದರೆ ಎಲ್ಲ ಕ್ರಿಯೆಗಳು ಒಂದಕ್ಕೊಂದು ಪೂರಕ. ಅದರಲ್ಲಿ ಏರುಪೇರಾದರೆ ಅಸಮತೋಲನ ಉಂಟಾಗುತ್ತದೆ. ಅದಕ್ಕೆ ಉದಾಹರಣೆ ಸಗರಪುತ್ರರು ವಜ್ರಾಯುಧದಂತಹ ಉಗುರುಗಳಿಂದ, ನೇಗಿಲು ಗುದ್ದಲಿಗಳಿಂದ ರಸಾತಳದವರೆಗೆ ಭೂಮಿಯನ್ನು ಅಗೆದದ್ದು. ಅದರಿಂದ ಪ್ರಾಣಿ ಸಂಕುಲಗಳು ವಧಿಸಲ್ಪಟ್ಟವು. ಉರಗ, ರಾಕ್ಷಸ, ಕಿನ್ನರರು ಸತ್ತರು. ಪ್ರಕೃತಿಯಲ್ಲಿ ಹಾಹಾಕಾರ ಉಂಟಾಯಿತು. ಭೂಮಿ ಕೂಗಿತು. ಸೃಷ್ಟಿಕರ್ತ ಇದನ್ನು ರಕ್ಷಿಸಲು ಕಪಿಲ ಋಷಿಯ ರೂಪ ತಾಳಿ ಅವರನ್ನು ಭಸ್ಮ ಮಾಡಿದ. ರಾಮಾಯಣ ಓದಿದವರಿಗೆ ಮಾತ್ರ ಇದರ ಅರ್ಥ ಸ್ಪಷ್ಟವಾಗುತ್ತದೆ. ನಾವಿಂದು ನಮ್ಮ ಲಾಭಕ್ಕೋಸ್ಕರ, ಆಧುನಿಕತೆಯ ಹೆಸರಿನ ಸೌಲಭ್ಯಗಳಿಗೋಸ್ಕರ ಭೂಮಿಯನ್ನು ಸಾವಿರಾರು ಅಡಿ ಕೊರೆದು ನಿಕ್ಷೇಪಗಳನ್ನು ಹೊರತೆಗೆಯುತ್ತೇವೆ. ವಾಣಿಜ್ಯ, ಕೈಗಾರಿಕೆ ಎಂದು ವಿಜೃಂಭಿಸುತ್ತೇವೆ. ಅದರಿಂದ ಪ್ರಕೃತಿಯ ಮೇಲಾಗುವ ದಬ್ಬಾಳಿಕೆ, ಅಸಮತೋಲನದ ಬಗ್ಗೆ ಕಿಂಚಿತ್ತೂ ಲಕ್ಷ್ಯ ಕೊಡುವುದಿಲ್ಲ. ಅದಕ್ಕೂ ನಮಗೂ ಸಂಬಂಧವೇ ಇಲ್ಲವೆಂಬಂತೆ ವರ್ತಿಸುತ್ತೇವೆ. ಶೇಕಡಾ ಒಂದರಷ್ಟು ಪರಿಸರ ಸ್ನೇಹಿಗಳ ಮಾತಿಗೂ ಯಾರೂ ಕಿವಿಗೊಡುವುದಿಲ್ಲ. ಅದರ ಪರಿಣಾಮ ಭೂಕಂಪ, ಪ್ರವಾಹದಂತಹ ದುರ್ಘಟನೆಗಳು. ಎರಡನೆಯದಾಗಿ ಭಗೀರಥನು ಗಂಗೆಯನ್ನು ಭೂಲೋಕಕ್ಕೆ ತರಲು ವಹಿಸಿದ ಶ್ರಮ. ಭಗೀರಥ ಯತ್ನ ಎಂಬ ನಾಣ್ಣುಡಿ ಇದೆ. ಕಷ್ಟಪಟ್ಟು ಕೆಲಸ ಮಾಡಬೇಕು. ದೇಹಶ್ರಮ ಲೆಕ್ಕಿಸದೆ ಕೆಲಸ ಕೈಗೂಡುವವರೆಗೂ ಪ್ರಯತ್ನ ಮಾಡಬೇಕು. ಆಗ ಮಾತ್ರ ಯಶಸ್ಸು ಸಿಗುತ್ತದೆ ಎಂಬುದು ಅದರ ನೀತಿ. ಭಗೀರಥನು ತನ್ನ ಮುತ್ತಾತಂದಿರ ಜಲಕ್ರಿಯೆಗಾಗಿ ಗಂಗೆ ತರಿಸಿದರೂ ಈಗಲೂ ಗಂಗೆ ಆಸ್ತಿಕರ ಪುಣ್ಯ ನದಿ. ಗಂಗಾಜಲ ಪವಿತ್ರ ತೀರ್ಥ. ಸಾಯುವ ಕಾಲಕ್ಕೆ ಗಂಗೆಯನ್ನು ಬಾಯಿಗೆ ಹಾಕಿ ಎನ್ನುತ್ತಾರೆ. ಭಗೀರಥನ ಪ್ರಯತ್ನದಿಂದ ಭೂಲೋಕಕ್ಕೆ ಬಂದ ಗಂಗೆಯಲ್ಲಿ ಸ್ನಾನ ಮಾಡಿದರೆ ಮಾನವರ ಪಾಪ ನಾಶವಾಗಿ ಸ್ವರ್ಗಕ್ಕೆ ಹೋಗುತ್ತಾರೆಂಬ ಪ್ರತೀತಿ ಈಗಲೂ ಇದೆ. ಒಟ್ಟಾರೆ ಇದು ಮನುಕುಲಕ್ಕೆ ವಿಶ್ವಾಮಿತ್ರರ ಮಹತ್ತರ ಬೋಧನೆ ಎಂದರೆ ತಪ್ಪಾಗಲಾರದು.